ನಾವು ಹೋಗ್ಲಿಕ್ಕಿದ್ದೇವೆ, ಅವರ ಗಮನಕ್ಕೆ ತರ್ತೇವೆ. ನ್ಯಾಯ ಸಿಗಬೇಕಂತ ಕಮಿಷನರ್ ಮತ್ತು ಮಾನವ ಹಕ್ಕು ಅಧಿಕಾರಿಗಳ ಸಂಪರ್ಕಕ್ಕೆ ಹೋಗ್ತೇವೆ. ಅವರದ್ದು ಎಂಥ ವಿಷಯ ಅಂತ ಹೇಳಿದರೆ, ಅವರು ಹೇಳಿದ್ದು ನನ್ನ ಮೇಲೆ ಕೊಲೆ ಸಂಚು ಉಂಟು. 4 ದಿನ ಅವರಿಗೆ ಟೈಮ್ ಇತ್ತು, FIR ಅಲ್ಲಿ ಯಾಕೆ ಕೊಡಲಿಲ್ಲ ಅವರು? FIR ಯಾಕೆ ಮಾಡಲಿಲ್ಲ? ಕೇಸ್ ಯಾಕೆ ಮಾಡಲಿಲ್ಲ? ಅವರು ನಮ್ಮನ್ನು ಉಪಯೋಗಿಸಿದ್ದಲ್ಲವೇ? ಅವರ ಹೆಸರು ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದ ಸುದ್ದಿ ಆಗಬೇಕು, ಅವರಿಗೆ ಒಂದು ಸ್ಥಾನಮಾನ ಸಿಗಬೇಕು, ಅವರ ಪಕ್ಷದಲ್ಲಿ ಸ್ಥಾನಮಾನ ಸಿಗಬೇಕಂತ ನಮ್ಮನ್ನು ಉಪಯೋಗಿಸಿದ್ದವರು ಅಷ್ಟೇ. ಇದರಲ್ಲಿ ಏನು ಸಂಶಯವಿಲ್ಲ.
ಅವರಿಗೆ ಯಾಕೆ ದ್ವೇಷ?
ದ್ವೇಷ ಮೊದಲು ನಾವು BJPಯಲ್ಲಿ ಇದ್ವಿ, ನಾವು ಕಾರ್ಯಕರ್ತರು BJPದ್ದು ಮೊದಲು. ಒಂದು ವಿಷಯವೇನೆಂದರೆ, ಫಸ್ಟ್ ಒಂದು ಕೇಸ್ ಆಯಿತು ಒಂದು, ಅವರ ಫ್ರೆಂಡ್ ಅವರಿಗೆ ಮತ್ತು ಇವರಿಗೆ ಜಗಳ ಆಗಿದೆ.
ಯಾರಿಗೆ? ಈಶ್ವರ್ ಕಟೀಲ್.
ಈಶ್ವರ್ ಕಟೀಲ್ ಶರತ್ ಅಂತ ಇದ್ದ, ಅವರಿಗೆ ಮತ್ತೆ ನಮಗೆ ಜಗಳ ಆಗಿದೆ. ಜಗಳ ಆಗಿ ಅವರು ಇವರು ಹೊಡೆದಾಡ್ಕೊಂಡಿದ್ದಾರೆ. ಇವರು ಪಣಂಬೂರು ಬಜ್ಪೆ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ. ಹೊಡೆದಾಟದ ಕಂಪ್ಲೇಂಟನ್ನು ಮತ್ತೆ ದರೋಡೆ ಅಂತ ದರೋಡೆ ಮಾಡಿದ್ದಾರೆ. ಬೇರೆ ಬೇರೆ ಕೇಸಿಗೆ ಲಿಂಕ್ ಮಾಡಿ ಬೇರೆ ಕೇಸ್ ಮಾಡಿದ್ದಾರೆ. ಇವರ ಮೇಲೆ ಹಾಕಿದ್ದಾರೆ ದರೋಡೆ ಕೇಸ್ ಅಂತ, ಬೇರೆ ಕೇಸ್, ಹೊಡೆದಾಟದ ಕೇಸೇ ಇಲ್ಲ, ಹೊಡೆದಾಟದ ಜೊತೆ ಬೇರೆ ಇನ್ನೊಂದು ಕೇಸ್ ಹೊಡೆದು ಹಾಕಿದ್ದಾರೆ. ಅದಕ್ಕೆ ಇವರು ಮುನಿಸಿಕೊಂಡು ಪಕ್ಷದಿಂದ ಹೊರಗೆ ಬರ್ತಾರೆ, ಮಾಡದ ಕೇಸೆಲ್ಲ ಹಾಕಿದ್ದಾರೆ ಅಂತ ಪಕ್ಷದಿಂದ ಹೊರಗೆ ಬಂದದ್ದು BJP ಬಿಟ್ಟು. ನಮ್ಮ ನೆರೆಹೊರೆ ಹೇಮಲತಾ ಹೇಮಲತಾ
ಹೇಮಲತಾ ಹೇಮಲತಾ ಯಾರು?
ನೆರೆಹೊರೆ, ನಮ್ಮ ನೆರೆಹೊರೆ ಸುದರ್ಶನ್ ಅಂತ ಹೇಳಿ.